ಅಷ್ಟೇಯಾ? ಅಷ್ಟೇ, ಮತ್ತೆಂತೆಲ್ಲ ಚೂರು ಸ್ಪೀಡ್ ಮಾತ್ರ ಅಷ್ಟೇ. ಇಷ್ಟೇ ಸುಚಿ. ಬೋಟಿಂಗ್ ಅಲ್ಲಿ ಬಂದಿದ್ದೇವೆ. ಪಾತಿರ್ಲಿ. ನಮ್ಗೆ ಸಿಕ್ತು ಎಂತ ಬೋಟಿಂಗ್ ಮತ್ತೆ ಟ್ರೈನ್ ಎರಡು ಇಲ್ಲೇ ಇದೆಯಂತೆ. ಅವಳು ಯಾವ ಸೆಕ್ಯೂರಿಟಿನೂ ಬಿಡ್ಲಿಲ್ಲ, ಎಲ್ಲ ಸೆಕ್ಯೂರಿಟಿ ಹತ್ರ ಕೇಳ್ಕೊಂಡು ಬಂದಿದ್ದಾಳೆ. Hi everyone, this is Pragati and welcome back to our YouTube channel.
ಇಲ್ಲ ಇಲ್ಲ, ಡೌನ್ ಅಲ್ಲ.
<laughs> ಸೊ ನಾವಿವಾಗ ತಿರುಗ್ಲಿಕ್ಕೆ ಬಂದಿದ್ದೀವಿ ಆ್ಯಂಡ್ ಅಲ್ಲಿ ಸುಚಿ ಅವರಿದ್ದಾರೆ, ಇಲ್ಲಿ ಪದ್ದು ಅವರಿದ್ದಾರೆ.
ಹಾಯ್.
ಅವ್ರದ್ದೊಂದು ಆರ್ಡರ್ ಬಂದಿದೆ ಅಂತ, ಸೊ ಅದ್ರದ್ದು ಡೈರೆಕ್ಷನ್ ಹೇಳ್ತಿದ್ದಾರೆ ಡೆಲಿವರಿ ಅವರಿಗೆ. ಸೊ ಇವಾಗ ನಾವು ಸದ್ಯಕ್ಕೆ ಕಬ್ಬನ್ ಪಾರ್ಕಿಗೆ ಬಂದಿದ್ದೇವೆ. ಎಂಥದ್ದು ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಎಂತ ಇರೋದು ಮಲ್ಲೇಶ್ವರಂ ಅಂತ. ಮಲ್ಲೇಶ್ವರಂ ಇಷ್ಟು ಬೇಗ ಹೋದರೆ ವೇಸ್ಟ್ ಅಲ್ವಾ, ಅದಕ್ಕೆ.
ಶಾಪ್ಸ್ ಎಲ್ಲ ಓಪನ್ ಇರಲ್ಲ ಗೈಸ್.
ಅದಕ್ಕೆ ನಾವು ಏನು ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಈಗ ಕಬ್ಬನ್ ಪಾರ್ಕಲ್ಲಿ ಎರಡು ಟ್ರೈ ಮಾಡ್ಬೇಕು ನಮ್ಗೆ. ಒಂದು ಪಾಸ್ತಾ, ಇನ್ನೊಂದು ಗಿಣ್ಣು.
ಪಾಸ್ತಾ. ಗಿಣ್ಣು.
ಗಿಣ್ಣು ಎಲ್ಲಿ ಸಿಗ್ತದೆ ಅಂತ ನಮಗೂ ಗೊತ್ತಿಲ್ಲ, ಪಾಸ್ತಾನು ಗೊತ್ತಿಲ್ಲ. ಇವಾಗ ಅಂದಾಜಲ್ಲಿ ಆ ಕಡೆ ಉಂಟು ಅಂತ ಗೊತ್ತು. ಸ್ವಲ್ಪ ಸುತ್ತಾಡಿ ಆಮೇಲೆ ತಿನ್ನಕ್ಕೆ ಹೋಗೋಣ ಅಂತ, because ಅವ್ರ ಫ್ರೆಂಡು ಬರ್ಲಿಕ್ಕಿದಾರಂತೆ.
Waiting for her.
ಅಬ್ಬೋ ಯಬ್ಬೋ, ಓ ಸಾರಿ, ಅವ್ರು ಬ್ಯುಸಿ ಇದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಆಗ್ತುಂಟು. ನಾವು ನಿಮಗೆ ಆಮೇಲೆ ಸಿಗ್ತೇವೆ, ಓಕೆನಾ? ಇವಾಗ ನಾವು ಬೋಟಿಂಗ್ ಹತ್ರ ಹೋಗ್ತಿದ್ದೇವೆ. ಪದ್ದು ಅವರು ರೀಲ್ಸ್ ನೋಡ್ಕೊಂಡು ಬಂದಿದ್ದಾರೆ ಅವ್ರದ್ದು.
ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ. ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಬೋಟಿಂಗಿಗೆ. ನಿಮಗೆ ಕಾಣಿಸ್ತಿದ್ಯಾ?
ನಮಗೂ ಕಾಣಿಸ್ತಾ ಇಲ್ಲ, ಕಪಲ್ಸ್ ಮಾತ್ರ ಕಾಣಿಸ್ತಿದ್ದಾರೆ.
ಹೌದು, ಕುಪ್ಲಾಸ್.
ಎಲ್ಲೋದ್ರು ಕಪಲ್ಸ್.
ಕುಪ್ಲಾಸ್ ಅಲ್ಲ. ಸೊ ನಾವಿವಾಗ ಬೋಟಿಂಗ್ ಹುಡುಕಿ ಹುಡುಕಿ ಹೋಗ್ತಿದ್ದೇವೆ. ಇದ್ದು ಬದ್ದವ್ರದ್ದೆಲ್ಲ ಕೇಳ್ತಿದ್ದೇವೆ. ಇವರೊಂದು ಇರೋ ಬರೋದನ್ನೆಲ್ಲ ರೀಲ್ಸಲ್ಲಿ ನೋಡ್ಕೊಂಡು ಬಂದಿದ್ದಾರೆ ಇವಾಗ.
ಏನ್ ಮಾಡೋದು ಗೈಸ್, ಏನು ಮಾಡೋಕ್ಕಾಗಲ್ಲ.
<laughs> ಸೊ ನೋಡಬೇಕು ಏನಾಗುತ್ತೆ ಅಂತ. ನಂಗೆ ಲಾಸ್ಟ್ ಟೈಮ್ ಇವ್ರದ್ದು ವಿಡಿಯೋ ಫೈನಲಿ ನಮ್ಗೆ ಸಿಕ್ತು. ಎಂತ ಬೋಟಿಂಗ್ ಮತ್ತು ಟ್ರೈನ್ ಎರಡು ಇಲ್ಲೇ ಇದೆಯಂತೆ.
ಎಲ್ಲ ಸೆಕ್ಯೂರಿಟಿ ಹತ್ರ ಕೇಳಿ ಬಂದು.
ಅವಳು ಯಾವ ಸೆಕ್ಯೂರಿಟಿನೂ ಬಿಡಲಿಲ್ಲ, ಎಲ್ಲ ಸೆಕ್ಯೂರಿಟಿ ಹತ್ರ ಕೇಳ್ಕೊಂಡು ಬಂದಿದ್ದಾಳೆ. ಇವಾಗ ಮಕ್ಕಳು ಸೆಕ್ಷನ್ ಇದೆ ಇಲ್ಲಿ. ಇಲ್ಲೇ ಟ್ರೈನ್ ಮತ್ತು ಬಾಲಭವನ, ಬಾಲಭವನ ಇದೆ. ಸೊ ಬಾಲಭವನದಲ್ಲಿ ಇವಾಗ ರೈಲು ಸಂಚಾರ ಮತ್ತು ಬೋಟಿಗೆ ಅಂತ ಹೇಳ್ತಾರೆ, ದೋಣಿ ಸಂಚಾರ.
ಕನ್ನಡಿಗರು.
Thank you. So meet ಮಾಡುವ ಅಲ್ಲಿ ಒಳಗಡೆ. ಬನ್ನಿ ನಮ್ಮ ಜೊತೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ.
ವಿಡಿಯೋದಂಗೆ ಬಂದ್ರೆ ನಂದು.
ಎಲ್ಲದಕ್ಕೂ ಟಿಕೆಟ್ ಮಾಡಿ ಕೊಡ್ತಾ.
ಫೈನಲಿ ನಾವು ಟಿಕೆಟ್ ತಗೊಂಡ್ವಿ. ಟಿಕೆಟ್ ತಗೊಂಡು ಅವ್ನು ತೋರುದಿಲ್ಲ ಮಾರ್ರೆ. ನೀನು ಅಲ್ಲೇ ನಿಲ್ಲು, ಟಿಕೆಟ್ ತಗೊಂಡು.
ಮೇಲ್ ಕೆಳಗೆಲ್ಲ ಹೊತ್ತು ಲೈಕ್ ಇರತ್ತಲ್ಲ.
ಅದಕ್ಕೆ ಅದು ಬೋರ್ ಆಗ್ತೈತಿ.
ಈಗ ಫೈನಲಿ ನಾವು ವೇಟ್ ಮಾಡ್ತಿದ್ದೇವೆ ಟ್ರೈನಿಗೆ.
ನಾವು ಒಟ್ಟಿಗೆ ಹೋಗುವ ಆಯ್ತಾ? ಆಮೇಲೆ ಬಂತು ಬಂತು, ಮಳೆ ಬಂತು. ಪುಟಾಣಿ express.
ಇಲ್ಲಿ ಇಕ್ಕಟ್ಟಾಗ್ತುಂಟು ವಿಡಿಯೋ ಮಾಡಲಿಕ್ಕೆ. ಮೂರು ಜನ ಒಟ್ಟಿಗೆ ಕೂತ್ಕೊಂಡಿದ್ದೀವಿ. ಅಲ್ಲ.
ಅಲ್ಲ.
ನಮ್ದು ನ್ಯಾಚುರಲ್, ನಮ್ದು ಉಡುಪಿಗೆ ಹೋಗ್ಬಿಟ್ರೆ ಏನಾರ.
ಬೋಟಿಂಗ್.
ಅಂದ.
ಅಂದು ಎಂತೂತೆ ರೀಲ್ಸ್ ಇಂಚನೆ ಪೋಪಿನಿಯ.
ಓಕೆ.
ಬಟ್ ಬೋಟಿಗೆ ಯಾರು ಅಲ್ಲ, ಅಲ್ಲಿಂದ ಬರ್ಕನ್ಸುತ್ತೆ, ಅಲ್ಲಿದ್ರು ಗೊತ್ತಾ?
ಆ ಮುಲ್ಪಡ್ದ ಬಾರೋಡಿಯ. ಆ ಮುಲ್ಪ.
ಒಂಜಿ ದಿನ ಜೋಕುಲ.
ಮೊದ್ಲ ಈಗಿನ ಕಾರಣ ಬರೀ ಅದೇ ತೋರ್ತೈತೆ, ಮಕ್ಕಳು ಕಾಣ ಮಾಡ್ತೈತೆ.
ಸ್ವೀಟ್ 16.
ಏ, ಸಿಕ್ಸ್ ಅನ್ನ.
ಅದು ಚೂರು ಕಮ್ಮಿ ಆಯ್ತು ಸುಚಿ, 16 ಅಂಬ. ಈಗ ಕಾಡುಗುಡ್ಡೆ ಒಳಗೆ ಹೋಗ್ತಿದ್ದೇವೆ ಫ್ರೆಂಡ್ಸ್.
ಗುಡ್ಡ ಕುಸಿತದಿಂದ ಬಾಲ ಎಲ್ಲಿದೆ?
ಬಾಲಮಂದಿರ, ಬಾಲಭವನ.
ಟ್ರೈನ್.
ಬಾಲಭವನದಲ್ಲಿ.
ಒಂದ್ಸಲ ಫ್ರಂಟ್ ಕ್ಯಾಮರಾ ಓಪನ್ ಮಾಡಿ ಬ್ಯಾಕ್ ತೋರ್ಸುದಾ? ತುಂಬಾ ಇದ್ರೆ ಮಾಡುದಾ? ನಂಗ್ ತೋರುತ್ತಾ ಇಲ್ಲೇ ಗೊತ್ತಿಲ್ಲ. ತೋರ್ತು ಒಂದ್ಸಲ ಸಾಕು.
ಸಾಕು.
ಹೀಗೆ ದೊಡ್ಡ ಮಕ್ಕಳು, ಸಣ್ಣ ಮಕ್ಕಳಲ್ಲ, ಬಾಯ್ ಮಾಡು. ನೆಕ್ಸ್ಟ್ ಯಾವ್ದು?
ಇವಾಗ ಚೆಸ್ ನಾವು ಎಂತೆಂತ ಟ್ರೈನ್ ಮುಗಿಸಿ ಇವಾಗ.
ಟ್ರೈನ್ ಅಡ್ಡಿಲ್ಲ, ಲೈಕ್ ನಮ್ಮ ಊರಿಗೆ ಹೋದಂಗಂತೂ ಇಲ್ಲ.
ಓಕೆ ಓಕೆ ಇವಾಗ ನೆಕ್ಸ್ಟ್ ಇದಕ್ಕೆ ಹೋಗ್ಬೇಕು.
Break dance.
Break dance ticket ಇತ್ತು. ಕೊಲಂಬೋ break dance.
Break dance.
Colombo, Colombo break dance ನೀವೇ ಬ್ರಾಡಿ, ನಾ ಬರ್ತಿಲ್ಲ.
ನಾನು ಅದಕ್ಕೆ ಬರ್ತೀನಿ, ನಂಗೆ ಅದೊಂದ್ಸಲ ಎಕ್ಸ್ಪೀರಿಯನ್ಸ್.
ನಾವು ಬ್ರೇಕ್ ಡ್ಯಾನ್ಸಿಗೆ ಹೋಗ್ತಿದ್ದೇವೆ. ಅದ್ರ ಟಿಕೆಟ್ ತಗೊಂಡ್ವಿ. ಅಂದರೆ ಅಲ್ಲಿ ಬರೀ ಕ್ಯಾಶ್ ಇರೋದಂತೆ, ನಮ್ಮ ಹತ್ರ ಕ್ಯಾಶ್ ಇಲ್ಲ, ಹಾಗಾಗಿ ಸ್ಕ್ಯಾನ್ ತಗೊಂಡು.
Google pay.
Google pay ಇಲ್ಲ, ಸೊ ಗೂಗಲ್ ಪೇ ಮಾಡಿಸ್ಕೊಂಡು ಇವಾಗ ಹೋಗ್ತಿದ್ದೇವೆ. ಬನ್ನಿ.
ಪದ್ದು ಮಾತ್ರ ಅಲ್ಲಿ ಕೂತ್ಕೊಂಡ್ಲು ಸಪ್ರೇಟ್ ಆಗಿ, ಸೀಟ್ ಇಲ್ಲದೆ ಇರೋ ಕಾರಣ.
ಯೂಟ್ಯೂಬ್ ಚಾನಲ್ ಕಾಣ್ತಿದ್ರಪ್ಪ.
ಸುಚಿ.
ನಾನು ಡೌನ್ ಹೋಗಿ ನಾ ತೋರೋದೇ ಇಲ್ಲ.
ಫಸ್ಟ್ ಟೈಮ್ ಸುಚಿ ಕೂತ್ಕೊಳ್ತಿದ್ದಾಳಂತೆ. ಆ್ಯಂಡ್ ಇಲ್ಲಿ ಬರೀ ₹30 ಗೊತ್ತುಂಟಾ? ನಮ್ಮ ಹಬ್ಬದಲ್ಲೆಲ್ಲ 50-100 ರೂಪಾಯಿ ಅಂತ ಅಂತಾರೆ ಬ್ರೇಕ್ ಡ್ಯಾನ್ಸಿಗೆಲ್ಲ. ಜನ ಹೆದರ್ಕೊಳ್ತಿದ್ದಾರೆ. ಗಟ್ಟಿ ಕೂತ್ಕೊಳ್ಳಿ, ಮೊಬೈಲ್ ಹಾಕ್ತಾರೆ ನಿಮ್ದು ಆಮೇಲೆ.
ಅಷ್ಟೇಯಾ?
A few moments later.
ಇಷ್ಟೇ ಸುಚಿ.
Oh my God.
Speed ಭಯ, ಸ್ಪೀಡ್. ಪದ್ದು ಇಲ್ಲ, ಪದ್ದು ಇಲ್ಲ. ಫೋನ್ ಓಪನ್ ಮಾಡೋಕ್ಕಾಗ್ತಿಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ ಅಯ್ಯೋ.
ನಾ ಜಾರ್ದೆ. ಸುಚಿ, ಸುಚಿ, ನಿಜ ಸುಚಿ ಜೀವದಂಗ.
ಯಾರು ಕೂಗ್ತಾನೆ ಇಲ್ಲ.
ಅಣ್ಣ ಹತ್ರ ಭಯ ಭಯ. ಚೂರು ಜಾಸ್ತಿ ಮಾಡಿ ಅಣ್ಣ, ಸ್ಪೀಡ್ ಜಾಸ್ತಿ ಮಾಡಿ. ಭಯ, ಸ್ಪೀಡ್.
ನಿನ್ನ ಹುಲಿ ಹಿಡುಕೆ, ನಿನ್ನ ಹುಲಿ ಹಿಡುಕೆ, ನಿನ್ನ ಹುಲಿ ಹಿಡುಕೆ.
ನಿನ್ನ ಹಾಕೊಂಡು ಒಳ್ಳೇದಾಯ್ತು. ವಿಡಿಯೋ ವಿಡಿಯೋ ಮಾಡೋಕಾಯ್ತು ಹಂಗ. ಅಯ್ಯೋ, ಪಾಪ ಮಗು ಎದ್ರು ಆಯ್ತು. ಓ ಗಾಡ್, ಪದ್ದು ಎಲ್ಲಿದ್ಲು? ಪದ್ದು ತೋರ್ತಾನಿಲ್ಲ. ಪದ್ದು, ಪದ್ದು ಅಲ್ಲೆಲ್ಲ ಇದ್ದಾಳೆ, ಹುಡ್ಕೊಳ್ಳಿ ನೀವೇ. ಓ god.
ಮಜಾಯ.
Suchi.
Such a nice Hilarious.
How's experience?
ಬದ್ದು.
ಲೈಕ್ ಆಯ್ತು, ಬಟ್ ಸಚಿನ್ ನಾನು ಮಿಸ್ ಮಾಡ್ಕೊಂಡೆ. ಚುಚ್ಚು ಪಪ್ಪುನ ನಾನು ಒಬ್ಬಳೇ ಕೂತ್ಕೊಂಡೆ.
ಓ ಹೌದು, ಅವಳು ಹೊಸ ಹೊಸ ಫ್ರೆಂಡ್ ಜೊತೆ.
ಹೊಸ ಫ್ರೆಂಡ್ ಅವಳೆ, ಎಂತದು ಎಂತ ರಿಯಾಕ್ಷನ್ ಇಲ್ಲ, ನಾನು ಒಬ್ಬಳೇ ಕೂಕಿ.
Reaction ಇಲ್ವಾ? ಪಾಪ. ನೆಕ್ಸ್ಟ್ ಕೊಲಂಬೋ. ಅದ್ರಲ್ಲಿ ಈಗ ಸುಚಿದ ಎಕ್ಸ್ಪ್ರೆಷನ್ ಕಾಣಕ ನಂಗ ಅಡ್ ಅಡ್ಲ ಬಾ, ನಾವು ಹೋಪ.
ನಾವೇ ಒಟ್ಟು ಮಾಡ್ಕೇನೋ ತಾನೇನ.
ಫೈನಲಿ ನಾವಿವಾಗ ಕೊಲಂಬಸ್ಗೆ ಬಂದ್ವಿ. ಆ್ಯಂಡ್ ಇಲ್ಲಿ ನಿಜವಾಗ್ಲೂ ಪ್ರತಿಯೊಂದು 30 ರೂಪಾಯಿಗೆ ಸಿಗ್ತು.
Only 30 rupees guys.
ನಿಜ ವರ್ತ್. ಸೊ ನನಗೆ ಸುಚಿ ಅವರ
ಮೂರ್ ಕಡೆಗೆ ಊರ್ ಹಬ್ಬದಾಗೆಲ್ಲ 80 ರೂಪಾಯಿ.
100 ರೂಪಾಯಿ ಅಲ್ಲ, ಉಡುಪಿ ಉತ್ಸವ 100 ರೂಪಾಯಿ ಆಯ್ತು.
ಏ, ಉಡುಪಿನ ಹೊಗಳು ಸುಮ್ಮನೆ.
ಉಡುಪಿ ಉತ್ಸವ.
ಹಾಗೆ ಆ ಉತ್ಸವದಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ.
ಮೊನ್ನೆ ಮೊನ್ನೆ ಮಾತಾಡ.
ಕಷ್ಟ ಇಲ್ಲಿ ಅದು ನನ್ನ ತಿರ್ಸೋಕೆ.
ಸ್ಯಾಟರ್ಡೆ ಸಂಡೇ ಬಾ.
ಕಾಣ ಈಗಲೇ.
ಆಯ್ತಾ? ಆಯ್ತಾ? ಕೃಷ್ಣ.
ಹೋಗ್ಬೇಡಿತ್ತು. ಕಾಣ್ತಾ ಇಲ್ಲ.
ಅಯ್ಯಯ್ಯೋ.
ಅಬ್ಬೋ, ಎಲ್ಲೊಂದು ಕ್ಲೋಸ್ ಅಪ್ ಅಲ್ಲಿ ಕಾಣ್ತಿಲ್ಲ. ಅಬ್ಬೋ, ಸಾಕು. ಹೇಳುದು ಒಳ್ಳೇದವ್ರ ಹತ್ರ.
ಇಷ್ಟೇ
ಇದು ಒಳ್ಳೆ ಇದಾದಿತ್ತು.
ನಂಗೆ ಹೊಟ್ಟೆ ಮಾಡಿಸ್. ನಾನು ಇವಳು ಹೆದರ್ಕೊಳ್ತಾಳ ಅಂತ ಅನ್ಕೊಂಡ್ರೆ ನಾನೇ ಹೆದರ್ಕೊಳ್ತಾರ. ಆಯ್ತು.
ನನ್ನೆಲ್ಲ ಒಂಜಿ ರೌಂಡ್ ಇಪ್ಪಾಡು ಪ್ಲೀಸ್.
ಇವೆಲ್ಲ ಬಾಯ್.
ಕೃಷ್ಣ. ಸುಚಿ, ಹೆಂಗಾಯ್ತು?
ಹೆದರಿಕೆ ಅಂತೂ ಒಂಚೂರು ಇಲ್ಲ, ಸಖತ್ತಾಯ್ತು ಮಾತ್ರ.
ಹಾ, ಹೆದರ್ಕಂಡ್ಲು ಅವಳು, ಜಸ್ಟ್ ಕಣ್ಣು ಮುಚ್ಕೊಂಡು.
ಒಂಚೂರು.
ಹಾ, ಕರೆಕ್ಟ್. ವಿಡಿಯೋ ಒಂಚೂರು ಇತ್ತಷ್ಟೇ. ನಾನು ಆ್ಯಕ್ಚುಲಿ ಅವಳು ಕಿರ್ತಾಳಂತ ಅನ್ಕೊಂಡೆ. ಅವಳು, ನಾನು ಚೂರು ಕಿರ್ಚ್ಬಿಟ್ಟೆ. ಆದ್ರೆ ಹೊಟ್ಟೆ ಫುಲ್ ಮರ್ತಿದಂಗೆ ಆಯ್ತು ಅನ್ಸೋದು. ಚೆನ್ನಾಗಿತ್ತು ಅಲ್ಲ? ಅದು ಒಳ್ಳೇದಿತ್ತು, ಇದು ಒಳ್ಳೇದಿತ್ತ ನಿಂಗೆ? ನಿಂಗೆ?
ಹೆಂಗೆರಡು ಒಳ್ಳೇದು. ಇನ್ನೊಂದ್ಸಲ ಕೊಟ್ಟರು ನಾ ಕೂಕಂತೆ.
ಚೆನ್ನಾಗಿತ್ತು, ವರ್ತ್ ಮಾತ್ರ. ನಿಜ ಹೇಳ್ತೀನಿ, ₹30 ಅಷ್ಟೇ.
ಒಂದ್ ಜ್ಯೂಸ್ ಕುಡ್ಕೊಂಡು ಬೋಟಿಂಗ್ ಹೋಗ.
ಬೋಟಿಂಗ್ ಮೋಸ್ಟ್ಲಿ ಪುನಃ ಹೊರಗೋಯ್ತು ಸುಚಿ, ಟಿಕೆಟ್ ಮಾಡೋಕು.
Here we can go.
ಇವಾಗ ಎಂತಾದ್ರು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. I mean, juice or snacks. Okay, so ಇವಳು ವಡಪಾವ್ ತಕೊಂಡ್ಲು ಆ್ಯಂಡ್ ನಾನು ಮತ್ತು ಸುಚಿ ಸಮೋಸ. ಜ್ಯೂಸ್ ಎಲ್ಲಿ ಉಂಟು?
ಸುಚ್ಚಿ ನಾನೇ.
She Suchi. And ಅಲ್ಲಿ ಜ್ಯೂಸ್ ಬೇರೆ ತಕೊಂಡ್ವಿ. ಇವಾಗ ಸ್ವಲ್ಪ ಹೊಟ್ಟೆ ಗಟ್ಟಿ ಆಯಿತು. ಈಗ ತಿನ್ಲಿಕ್ಕೆ ಹೋಗ್ತಿದ್ದೀವಿ. ತಿನ್ನೋದಕ್ಕಿಂತ, ಓ, ಮಳೆ ಹನಿತುಂಟು.
ಮಳೆ ಬರುವ
ಕೊಡೆ ತಂದಿಲ್ಲ. ಈಗ ವಾಟ್ ಎಲ್ಲಿ ಅದು?
ವಾಟರ್ ಮುಂದೆ.
ಅಲ್ಲಿಗೆ ಟಿಕೆಟ್ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ನನಗೆ, ಹೆದರಿಕೆ ಆಗ್ತುಂಟು. ನೋಡುವ.
ಬರುವ ಹಾಗಿದೆ ಮನವೀಗ.
ಇವಳು ಸಾಂಗ್ ಕೇಳಿ ಮಳೆ ಬರೋದು ನಿಲ್ಲಿಕ್ಕಿದೆ. ಹೌದು ಹೌದು ಪದು, ಸಮ ಸಾಂಗ್ ಹಾಡು, ಆ ಮಳೆನೇ ನಿಂತು ಹೋಯ್ತು.
ಬೆಂಗಳೂರು ಮಳೆ ಎಲ್ಲ ಜೋಕಲಿ ವ್ಯಾಪಾರ.
ಸೊ ಫೈನಲಿ ಬೋಟ್ ಸಿಕ್ತು. ಇವಾಗ ನಾವು ಬೋಟಿಂಗ್ ಅಲ್ಲಿ ಬಂದಿದ್ದೇವೆ. ಪಾತಿರ್ಲಿ.
ಬೋಟಿಂಗ್ ಬೈದ ಎಂಚ ನಾವು ಟಿಕೆಟ್.
ಗೋಲ್ಮಾಲ್ ಆಂಡ್.
ಗೋಲ್ಮಾಲ್ ಆಂಡ್. ವರ ಪೇ ಮಂತೆ ಆಯ್ ಟಿಕೆಟ್ ತೋಜಿದ್ದೆ ಆಯ್ ಗೋಲ್ಮಾಲ್ ಮಂತೆ.
ಅವರಿಗೆಲ್ಲ ತುಳು ಬರ್ತಿಲ್ಲ.
ಅಲ್ವಾ?
ಏನ್ ಮಾಡೋದು ಗೈಸ್, ಇಡೀ ಲೈಫ್ ಗೋಲ್ಮಾಲ್.
ಚೆನ್ನಾಗಿತ್ತಾ?
ಮಳೆ ಬರ್ತಾ ಇದೆ.
ಹಿಡ್ಕಂತೀಯ ಚೂರು? ನನ್ನ ಕೈ ಕೈ ಚಿಕ್ಕದಿತ್ತಪ್ಪ ನಂದು.
ನೀವು
ಹಿಡ್ಕಣಕ?
ಅದೇ ಕ್ರಾಕೊಡೈಲ್.
Nisha, Nisha, you're not in the picture. Yeah. Okay, say cheese, people. Say cheese. <laughs> Samuel, look. Nisha. Nisha. Yeah. Oh.
ಎಸ್, ಇವಾಗ ನಾವು ಬೋಟಿಂಗ್ ಮುಗಿಸಿದ್ವಿ. ಹೆಂಗಿತ್ತು?
ಏ, ಚಿಟ್ಟಿ ಹತ್ರ ನಾವು
ಓ, ನಮ್ದು ಫೋಟೋಶೂಟ್ ಮುಗೀತು.
ಬೋಟಿಂಗ್ ಆಯ್ತು. Pasta, next pasta.
ಇಷ್ಟೊತ್ತು ಟ್ರೈನ್ ಎಲ್ಲಿ, ಬೋಟ್ ಎಲ್ಲಿ ಅಂತ ಕೇಳ್ಕೊಂಡು ಬರ್ತಿದ್ಲು.
ಈಗ ಪಾಸ್ತಾ ಎಲ್ಲಿ ಅಂತ ಕೇಳಬೇಕು.
ಎಸ್, ಬಟ್ ನಿಜ ಹೇಳ್ತೀನಿ, ಒಂದು ಸಲ ಇದಂತ ಎಂತ ಭವನ?
ಬಾಲಭವನ.
ಬಾಲಭವನ ಒಂದು ಸಲ ವಿಸಿಟ್ ಮಾಡಬೇಕು, because ಅಷ್ಟು ಚೀಪ್ ಇದೆ ಇಲ್ಲಿ ಪ್ರತಿಯೊಂದು. ವರ್ತ್ ಅನಿಸ್ತು. ಅಂದರೆ ಪರ್ ಹೆಡ್ ₹30 ಬೀಳುತ್ತೆ ಏನು ಆಟ ಆಡ್ಲಿಕ್ಕೆ ಹೋದ್ರು. 30 to 20, entrance 20.
20.
ಅದಾದ್ಮೇಲೆ ಎಲ್ಲ 30 ಇರೋದು, ಅದಕ್ಕಿಂತ ಜಾಸ್ತಿ ಯಾವುದೂ ಇಲ್ಲ ಇಲ್ಲಿ. ವರ್ತ್ ಉಂಟು. Can come. ಈಗ ನೆಕ್ಸ್ಟ್ ಪಾಸ್ತಾ ಹುಡ್ಕೊಂಡು ಹೋಗ್ಬೇಕು. ಇವಾಗ ಎಕ್ಸಿಟ್ ಎಲ್ಲ ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ಕಬ್ಬನ್ ಪಾರ್ಕ್ ಪ್ರಾಬ್ಲಮೇ ಅದು ಒಂದು ನಮಗೆ. ಒಳಗಡೆ ಬರ್ತೀವಿ, ಹಾಂ.
ಎಷ್ಟೊಂದು.
ಪ್ರತಿ ಸಲ ಎಂಟ್ರೆನ್ಸ್ ಆಗುತ್ತೆ, ಎಂಟ್ರಿಗೆ ಬರ್ತೀವಿ, ಆಮೇಲೆ ಎಕ್ಸಿಟ್ ಆಗಲ್ಲ. ವೇಟ್, ನಾವೊಂದು ಕಾಲ್ ಬರ್ತುಂಟು.
ನಿಂದು ರೆಡ್ ಬರಲಿ, ತೆಗಿಬೇಡ ಇರ.
ಸೊ ಫೈನಲಿ ನಮ್ಮ ಪಾಸ್ತಾ ಬಂತು. ಕಬ್ಬನ್ ಪಾರ್ಕಿಗೂ ಬಂದ್ವಿ. ಏನೆಲ್ಲ ರೀಲ್ಸಲ್ಲಿ ನೋಡ್ತಿದ್ವು ಅದನ್ನೆಲ್ಲದನ್ನು ಎಕ್ಸ್ಪ್ಲೋರ್ ಮಾಡಿದ್ವಿ ಇವತ್ತು. ಫಾರ್ the first time ರೀಲ್ಸಿಂದ ಹೊರಗಡೆ ಬಂದಿದ್ದು ನಾವು ಅಂದ್ಕೊಂಡಿರೋದೆಲ್ಲ. ವೇಟು ಎಲ್ಲ ಮುಗಿಸಿ ನಾವು ನಮ್ಮ ಫೇವ್ರೆಟ್ ಪಾಸ್ತಾನ ತಿಂದು ಇವಾಗ ಹೊರಟಿದ್ದೇವೆ. ಓಕೆ, ಈ ಸೊ ಸಾರಿ, ನಾವಿವಾಗ ಮಲ್ಲೇಶ್ವರಂಗೆ ಹೋಗ್ತಿದ್ದೇವೆ. ಒನ್ ಸೆಕೆಂಡ್. ಸೊ ನಾವು ಕಬ್ಬನ್ ಪಾರ್ಕಿಗೆ ಬಂದ್ವಿ ಆ್ಯಂಡ್ ನಾವು ಪಾಸ್ತಾ ತಿಂದ್ವಿ ಕೂಡ.
ಎಂತ?
ಅಂದರೆ ನಾವು ರೀಲ್ಸಲ್ಲಿ ಏನೆಲ್ಲ ಶೇರ್ ಮಾಡಿದ್ವಿ, ತುಂಬ ಶೇರ್ ಮಾಡ್ತಿದ್ವಿ, ಅದರಲ್ಲಿ ಎಕ್ಸಿಕ್ಯೂಟ್ ಆಗಿರೋದು Cubbon Park ಮಾತ್ರ ಇವಾಗ ಸದ್ಯಕ್ಕೆ. ಕಬ್ಬನ್ ಪಾರ್ಕಿಗೆ ಫಸ್ಟ್ ಟೈಮ್ ಬಂದಿದ್ವಿ, ಆದರೆ ಸುಮ್ಮನೆ ಬಂದ್ವಿ, ತಿರುಗಿದ್ವಿ, ಹೋದ್ವಿ, ಅಷ್ಟೇ ಆಗಿತ್ತು. ಇವತ್ತು ಫುಲ್ ಎಕ್ಸ್ಪ್ಲೋರ್ ಎಲ್ಲ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಸುಚಿ ಅವರಿದ್ದಾರೆ ಅಲ್ಲಿ, ಅಲ್ಲವಳು ಲೊಕೇಶನ್ ನೋಡ್ತಿದ್ದಾಳೆ. ಆ್ಯಂಡ್ ನಾವಿವಾಗ ಎಂತ ಗೊತ್ತುಂಟಾ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ hit like, share and subscribe. Thank for watching. Bye.
Bye, tata, bye.
Because ಇಲ್ಲ, ಬೇಡ. ಅಂದರೆ ನಾವಿವಾಗ ಮಲ್ಲೇಶ್ವರಮಿಗೆ ಹೋಗ್ತಿದ್ದೇವೆ, ಅಲ್ಲಿದ್ದು ಸಪ್ರೇಟ್ ವ್ಲಾಗ್ ಮಾಡ್ತೇನೆ. ಓಕೆ.